ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲ.
Praise the Lord. ಕರ್ತನಿಗೆ ಸ್ತೋತ್ರ. ಮೊದಲನೇ ಭಾಗದಲ್ಲಿ ನೋಡಿದ್ವಿ, ಆ ರಾತ್ರಿ ಯಾಕೋಬನು ರಾತ್ರಿಯಲ್ಲಿ ಕನಸು ಕಂಡ ಎಂಬುದಾಗಿ. ಹೌದು, ಕನಸು ಕಾಣ್ತಾನೆ, ಪರಲೋಕದ ಕನಸು. ನೀವು ಪ್ರಾರ್ಥನೆ ಮಾಡಿ ಪರಲೋಕದ ಕನಸು ಕಾಣ್ತೀರ. ಆದ್ರೆ ನಾನು ಹೇಳ್ತಾ ಇದ್ದೆ, ಯೋಸೇಫನು ಭವಿಷ್ಯದ ಕನಸನ್ನು ಕಂಡನು ಎಂಬುದಾಗಿ. ಪ್ರಿಯರೇ, ಪ್ರಾರ್ಥನೆ ಮಾಡುವಂತ ಮನುಷ್ಯನಿಗೆ ತನ್ನ ಭವಿಷ್ಯದ ಕುರಿತು ಯಾವಾಗಲೂ ಗೊತ್ತಿರ್ತದೆ. ಕನಸುಗಳಲ್ಲಿ ಆತನ ಭವಿಷ್ಯವನ್ನ ನೋಡಿದ್ರು. ಅದೇ ರೀತಿ ಸತ್ಯವೇದದಲ್ಲಿ ನೋಡುವ ಹಾಗೆ ಯಾಕೋಬನು ಕನಸು ಕಂಡ, ಅದಕ್ಕೆ ತಕ್ಕ ಹಾಗೆ ಮಗನು ಕೂಡ ಕನಸು ಕಾಣ್ತಾನೆ. ಆ ಕನಸಲ್ಲಿ ಕಂಡಿದ್ದೇನಂತ ಹೇಳಿದ್ರೆ, ಒಂದು ನಿಚ್ಚಣಿಗೆ, ಅಂದ್ರೆ ಏಣಿ, ಅದು ಆಕಾಶವನ್ನ ಮುಟ್ಟಿರ್ತದೆ. ಭೂಮಿಯಲ್ಲಿ ದೇವದೂತರು ಹತ್ತುತ್ತಾ ಇಳಿಯುತ್ತಾ ಇರ್ತಾರೆ. ಅದರ ಅರ್ಥ ಏನಂತ ಹೇಳಿದ್ರೆ, ಆ ಏಣಿ ಯಾವ್ದಂತ ಹೇಳಿದ್ರೆ ಯೇಸು ಕ್ರಿಸ್ತನು. ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ, ಯೋಹಾನ ಒಂದು ಐವತ್ತ ಒಂದರಲ್ಲಿ ಅಲ್ಲಿ ಬರೆಯಲ್ಪಟ್ಟಿದೆ, ದೇವದೂತರು ಹತ್ತುತ್ತಾ ಇಳಿಯುತ್ತಾ ಇದ್ರು ಯೇಸು ಕ್ರಿಸ್ತನ ಮೇಲೆ ಎಂಬುದಾಗಿ. ಹಾಗಾದ್ರೆ ಯಾಕೋಬನು ಕಂಡಂತ ಕನಸಿನಲ್ಲಿ ದೇವದೂತರು ಹತ್ತುತ್ತಾ ಇಳಿತಾ ಇದ್ರು ಎಂಬುದಾಗಿ ಅರ್ಥ ಏನಂತ ಹೇಳಿದ್ರೆ, ಯೇಸು ಕ್ರಿಸ್ತನು ನಮಗೋಸ್ಕರ ಈ ಲೋಕದಲ್ಲಿ ದೇವದೂತರುಗಳನ್ನ ಕಳಿಸಿದ್ದಾರೆ ಎಂಬುದಾಗಿ. ದೇವದೂತರನ್ನ ನಾವು ಪ ದೇವದೂತರನ್ನ ಯೇಸು ಸ್ವಾಮಿ ಹೆಸರನ್ನ ನಾವು ಕೇಳ್ಬೇಕಾದ್ರೆ ಖಂಡಿತವಾಗಿ ದೇವ್ರೇನ್ ಮಾಡ್ತಾರೆ, ನಮ್ಮನ್ನ ನಡೆಸ್ತಾರೆ, ದೇವದೂತರು ನಮ್ ಜೊತೆಗಿರ್ತಾರೆ. ನೋಡ್ರಿ ಪ್ರಿಯರೇ, ಯೇಸು ಸಹ ನಾವು ಆರಾಧಿಸುವಂತ ದೇವರು ಅಷ್ಟು ಒಳ್ಳೆ ದೇವರು. ನಮಗೋಸ್ಕರ ದೇವದೂತರನ್ನ ಕಳಿಸ್ತಾರೆ. ಭೂಲೋಕದಲ್ಲಿ ದೇವದೂತರು ಇದ್ದಾರೆ ಎಂಬುದಾಗಿ ಅರ್ಥ. ಅವ್ರು ಭೂಲೋಕದ ಹತ್ತುತ್ತಾ ಇಳಿಯುತ್ತಾ ಇದ್ರು, ಪರಲೋಕಕ್ಕೆ ಹೋಗೋದು, ಪರಲೋಕದಿಂದ ಇಳಿದು ಬರೋದು. ಎಷ್ಟೊಂದು ಕೇಳಕ್ಕೂ ಮತ್ತೆ ಅದು ಅದು ರಮ್ಯವಾಗಿದೆ, ಎಷ್ಟೊಂದು ಸಂತೋಷಕರವಾಗಿದೆ. ಹಾಗಾದ್ರೆ ನಮ್ಮನ್ನ ಕಾಯೋಕ್ಕೆ ದೇವದೂತರಿದ್ದಾರೆ. ದೇವರ ವಾಕ್ಯದಿಂದ ಕಾಲು ಕಲ್ಲಿಗೆ ತಗಲದ ಹಾಗೆ ದೇವರು ಕರದಲ್ಲಿ ಅವ್ರು ಇಟ್ಕೊಂಡು ದೇವದೂತರನ್ನ ಅಪ್ಪಣೆ ಕೊಟ್ಟು ಕಾಪಾಡ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಹಾಗಾದ್ರೆ ದೇವದೂತರು ನಮ್ಮ ಸಂಗಡ ಯಾವಾಗಲೂ ಇರ್ತಾರೆ. ನಾವು ಪ್ರಾರ್ಥನೆ ಮಾಡ್ಬೇಕು. ಹಾಲೆಲೂಯಾ. ಭೂಲೋಕದಲ್ಲಿ ನೀನ್ ಎಲ್ಲೇ ಹೋಗು, ದೇವದೂತರು ನಮ್ಮ ಸಂಗಡ ಇದ್ದೇ ಇರ್ತಾರೆ, ಇದ್ದೇ ಇರ್ತಾರೆ. ಆದ್ರಿಂದ ಪ್ರಿಯರೇ, ದೇವದೂತರ ದೇವದೂತರು ನಮ್ಮ ಸಂಗಡ ಇರೋದನ್ನ ನಾವು ಅನುಭವಿಸ್ಬೇಕು. ನಮ್ಮ ಮಕ್ಕಳು ಕುರಿತು ದೇವದೂತರಿಗೆ ಹೇಳ್ರಿ, ದೇವದೂತರೇ ಇವ್ರನ್ನ ಕಾಪಾಡ್ರಿ ಎಂಬುದ ಕಟ್ಲೆ ಕೊಡ್ರಿ, ರಿಲೀಸ್ ಮಾಡ್ರಿ. ಖಂಡಿತವಾಗಿ ದೇವ್ರೇನ್ ಮಾಡ್ತಾರೆ, ಆ ದೇವದೂತರು ಹತ್ತುತ್ತಾ ಇಳಿತಾ ಇದ್ರಲ್ಲ, ಆ ಕನಸಲ್ಲಿ ಆ ದೇವದೂತನ ರಿಲೀಸ್ ಮಾಡ್ಬೋದು ನೀವು ಪ್ರಾರ್ಥನೆ ಮಾಡಿದ್ರೆ. ಆ ಕನಸು ಕಂಡಾಗ ದೇವ್ರು ಹೇಳ್ತಾರೆ, ಭಯ ಪಡಬೇಡ, ನಾನು ಅಬ್ರಹಾಮನ ದೇವರು ಎಂಬುದಾಗಿ ಹೇಳ್ತಾರೆ. ಹೌದು, ಭಯ ಪಿತೃಗಳ ದೇವರು ಎಂಬುದಾಗಿ ಹೇಳ್ತಾರೆ. ಯಾಕೋಬನಿಗೆ ಒಂದೇ ಆಶ್ಚರ್ಯ ಏನಂತ ಹೇಳಿದ್ರೆ, ಈ ಭೂಲೋಕದಲ್ಲಿ ದೇವದೂತರನ್ನ ಆ ಕನಸನ್ನ ಕಾಣ್ತಾನೆ. ಪ್ರೇರೆ, ನಮಗೋಸ್ಕರ ಕಾಪಾಡೋದಕ್ಕೆ ದೇವದೂತರು ಈ ಲೋಕದಲ್ಲಿ ಇಟ್ಟಿದ್ರೆ, ಒಂದು ಸಲ ನೀನ್ ಎಷ್ಟೋ ಸಲ ಅಪಾಯ ಸ್ಥಳಗಳಲ್ಲಿ ನಡೀತಾನೆ ಇರ್ತೀಯ. ಈ ಅಪಾಯ ಸ್ಥಳ ನಡಿಬೇಕಾದ್ರೆ ಎಷ್ಟೋ ಮಂದಿಗೆ ಆಕ್ಸಿಡೆಂಟ್ ಆಗ್ತದೆ. ಅದೇ ರೋಡಲ್ಲಿ ಆಕ್ಸಿಡೆಂಟ್, ಅದೇ ರೋಡಲ್ಲಿ ಹೆಣಗಳು ಬಿದ್ದಿರ್ತವೆ. ಆದ್ರೆ ನಿನ್ನ ಮಾತ್ರ ದೇವರು ಯಾಕೆ ಕಾಪಾಡ್ತಾರೆ ಗೊತ್ತಾ? ದೇವದೂತರು ಆ ಅಪಾಯದಿಂದ ತಪ್ಪಿಸಿರ್ತಾರೆ. ಯಾಕಂದ್ರೆ ಅದೇ ರೋಡಲ್ಲಿ ಎಷ್ಟೋ ಸಲ ಹೋಗಿರ್ತೀಯ, ದೇವ್ರು ಕಾಪಾಡ್ತಾರೆ. ದೇವದೂತರು ನಿನ್ ಪರವಾಗಿ ಯಾವಾಗಲೂ ನಿನ್ನ ಮಕ್ಕಳ ಪರವಾಗಿ ಪಕ್ಕದಲ್ಲೇ ಇರ್ತಾರೆ. ನೀನು ದೇವದೂತರನ್ನ ನೋಡ್ಬೋದು, ದೇವದೂತರು ನಿನ್ನ ಸಂಗಡ ಇರ್ತಾರೆ. ಅದರಿಂದ ಭಯ ಪಡಬೇಡ. ದೇವ್ರು ನಿನ್ನ ರೋಡ್ಗಳಲ್ಲಿ ಕಾಪಾಡ್ತಾರೆ, ನಿನ್ನ ಕೆಲಸಗಳಲ್ಲಿ ಕಾಪಾಡ್ತಾರೆ, ನೀನು ಹೋಗುವಂತ ಸ್ಥಳಗಳಲ್ಲಿ ಕಾಪಾಡ್ತಾರೆ. ನಾನು ಒಬ್ಬ ದೇವ ಸೇವಕರನ್ನ ನೋಡಿದ್ದೆ. ಅವರು ಪ್ರಾರ್ಥನೆ ಮಾಡ್ಬೇಕಾದ್ರೆ ಅವ್ರು ಈ ರೀತಿಯಾಗಿ ಹೇಳ್ತಾ ಇದ್ರು, ನಾನೀಗ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಆದ್ರೆ ದೇವದೂತರುಗಳು ಈ ಒಂದು ಕೂಟದ ಇಳಿದು ಬಂದಿರೋದನ್ನ ನಾನು ನೋಡ್ತಾ ಇದ್ದೀನಿ ಎಂಬುದಾಗಿ. ಪ್ರಿಯರೇ, ಆ ರೀತಿ ಕನಸುಗಳನ್ನ ನೀನ್ ನೋಡು, ದೇವದೂತರ ಕನಸುಗಳನ್ನ ನೋಡು. ಯಾವ್ದಾವ್ದೋ ಕನಸುಗಳು ಬರ್ತಾರೆ, ದೇವದೂತರ ಕನಸುಗಳನ್ನ ನೋಡು. ಈ ಲೋಕದಲ್ಲಿ ದೇವ ಇದ್ದಾರೆ. ಯಾವ ರೀತಿ ದುರಾತ್ಮಗಳಿದೋ ದೇವದೂತರು ಯೇಸು ಸ್ವಾಮಿ ನಮಗೋಸ್ಕರ ಕಳ್ಸಿದ್ದಾರೆ. ಆಗ ಆ ಸೇವಕರು, ದೇವದೂತರು ಸೇವಕರು ಹೇಳ್ತಾ ಕೂಟದಲ್ಲಿ ಸುತ್ತಲೂ ಇದ್ದಾರೆ ಎಂಬುದಾಗಿ. ಪ್ರಿಯರೇ, ದೇವದೂತರು ಯಾವಾಗ್ಲೂ ನಮ್ ಜೊತೆನೇ ಇರ್ತಾರೆ. ಅದು ನಮ್ ಕಣ್ಣು ಕಾಣಲ್ಲ ನಿಜಾನೇ, ಆದ್ರೆ ನೀನ್ ನೋಡ್ಬೋದು ಪ್ರಾರ್ಥನೆ ಮಾಡೋದಾದ್ರೆ. ಅದರಿಂದ ದೇವದೂತರ ದೇವದೂತರು ನಮ್ಮನ್ನ ನಡೆಸ್ತಾರೆ. ಯೇಸು ಸ್ವಾಮಿ ಅವ್ರು ಕಟ್ಲೆ ಕೊಟ್ಟಿರ್ತಾರೆ, ಕಾಪಾಡ್ತಾರೆ, ಎಲ್ಲ ಆಪತ್ತುಗಳಿಂದ ಬಿಡಿಸಿ ನಿನ್ನನ್ನು ಕಾಪಾಡ್ತಾರೆ. ಒಂದ್ಸಲ ಒಂದ್ ಚಿಕ್ಕ ಹುಡುಗಿ ಇದ್ರು, ಆಕೆ ಬಿಲ್ಲಿ ಗ್ರಾಮ್ ಅವರ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದ್ರು. ಒಂದ್ಸಲ ಆ ಡಾಕ್ಟ್ರು ಕೆಲ್ಸಗಳು ಮುಗಿಸಿ ಆ ಮನೆಗೆ ಎರಡು ಗಂಟೆಗೆ ಬರ್ಬೇಕಾದ್ರೆ ಒಂದ್ ಹುಡುಗಿ ಹೋಗಿ ಬಾಗಿಲು ತಟ್ತಾಳೆ. ಡಾಕ್ಟರ್ ಡಾಕ್ಟರ್, ನನ್ನ ತಾಯಿ ಸಾಯ್ತಾ ಇದ್ದಾಳೆ, ಬೇಗ ಬಂದು ನೀವು ಡಾ ಚಿಕಿತ್ಸೆ ಕೊಡ್ಬೇಕೆಂಬುದಾಗಿ. ಆಗ ಡಾಕ್ಟ್ರು, ಅಯ್ಯೋ ಈಗ ತಾನೇ ಬಂದೆ, ಸರಿ ಈ ಹುಡುಗಿ ಕರೀತಾ ಇದ್ದಾಳೆ ಎಂಬುದಾಗಿ ಹೋಗಿ ನೋಡ್ಬೇಕಾದ್ರೆ ಆ ಚಳಿ ಮಳೆ ಬೀಳ್ತಾ ಸಂದರ್ಭದಲ್ಲಿ ಆ ತಾಯಿ ಆಸ್ಮಾ ರೋಗದಿಂದ ಆ ನಿಮೋನಿಯಾದಲ್ಲಿ ಕಟ್ಟಲ್ಪಟ್ಟವಳಾಗಿ ಇನ್ನೇನ್ ಸಾವು ಮಧ್ಯದಲ್ಲಿ ಹೋರಾಡ್ತಾ ಇರ್ತಾಳೆ. ತಕ್ಷಣ ಡಾಕ್ಟರ್ ಹೋಗಿ ಬೇಕಂತ ಚಿಕಿತ್ಸೆ ಕೊಟ್ಟು ತಾಯಿನ ಕಾಪಾಡ್ತಾರೆ. ತಾಯಿ ವಂದನೆ ಹೇಳ್ತಾಳೆ, ತುಂಬಾ ವಂದನೆ, ನೀವು ತಕ್ಕ ಸಮಯದಲ್ಲಿ ಬಂದ್ರಿ ಅಂತ. ಆಗ ಆ ಡಾಕ್ಟರ್ ಹೇಳ್ತಾರೆ, ನನಗ್ ವಂದನೆ ಹೇಳ್ಬೇಡ, ನಿನ್ ಮಗಳಿಗೆ ಹೇಳು ಎಂಬುದಾಗಿ. ಡಾಕ್ಟರ್ ತಾಯಿಗೆ ಆಶ್ಚರ್ಯ, ನನ್ ಮಗಳ್ಗ ನನ್ ಮಗಳಿಗೆ ಏನ್ ಕೇಳ್ಬೇಕು ನಾನು ಎಂಬುದಾಗಿ ಕೇಳ್ತಾರೆ. ಆಕೆನೇ ನಿಮ್ ನನ್ನ ಕರ್ಕೊಂಡ್ ಬಂದಿದ್ದು ಎಂಬುದಾಗಿ. ಪ್ರಿಯರೇ, ಅವಾಗ ತಾಯಿ ಹೇಳ್ತಾರೆ, ನನ್ ಮಗಳು ಸತ್ತೋಗಿಲ್ಲ, ಆಗ್ಲೇ ಮೂರ್ನಾಲ್ಕು ವರ್ಷ ಆಯ್ತು, ನನ್ನ ಒಬ್ಬಳೇ ಇದ್ದೀನಿ ಅಂದಾಗ, ಇಲ್ಲಮ್ಮ, ಡಾಕ್ಟರ್ ಹೇಳ್ತಾರೆ, ಈ ಇದೇ ಡ್ರೆಸ್ ಹಾಕೊಂಡ್ ಬಂದು ನಿನ್ ಗೋಡೆ ಮೇಲೆ ತಗ್ದ ತಗಲಾಕಿದ್ರೆ ಅದೇ ಡ್ರೆಸ್ ಅಲ್ಲೇ ನಿನ್ ಮಗಳು ಬಂದು ನನ್ನ ಕರ್ಕೊಂಡ್ ಬಂದಿದ್ದ ಕರ್ಕೊಂಡ್ ಬಂದಿದ್ದಾರೆ ಎಂಬುದಾಗಿ ಹೇಳ್ಬೇಕಾದ್ರೆ ಅವಾಗ ಆಶ್ಚರ್ಯ ಪಡ್ತಾರೆ. ಯಾರು ಗೊತ್ತಾ? ಅದು ದೇವದೂತರು. ತಾಯಿ ದೇವರಿಗೆ ಸ್ತೋತ್ರ ಮಾಡ್ತಾಳೆ. ಮಗಳು ಕೂಡ, ತಾಯಿ ಕೂಡ ಉಳಿದ್ಲು, ಮಗಳ ಆ ರೂಪದಲ್ಲಿ ದೇವದೂತರು ಬಂದು. ಪ್ರಿಯರೇ, ಹಾಗಾದ್ರೆ ಈ ಒಂದು ಸಂದರ್ಭದಲ್ಲಿ ನಿನ್ನ ಕಾಪಾಡೋಕೆ ದೇವದೂತರು ಈ ಲೋಕದಲ್ಲಿ ಇದ್ದಾರೆ. ಕರ್ತನಿಗೆ ಸ್ತೋತ್ರ. ಕಾಲು ಕಲ್ಲಿಗೆ ತಗಲದ ಹಾಗೆ ಕರ್ತನು ಕಾಪಾಡಿ ನಡೆಸ್ತಾರೆ. ಹಾಗಾದ್ರೆ ನಾವು ನಂಬೋಣ, ದೇವರು ಆ ಏನು ಆಗಿ ಏಣಿಯಾಗಿದ್ದಾರೆ ಯೇಸು ಸ್ವಾಮಿ. ಅದ್ರ ಮೇಲೆ ದೇವದೂತರು ಹತ್ತುತ್ತಾ ಇಳಿಯುತ್ತಾ ಇದ್ದಾರೆ. ಕರ್ತನ ವಾಕ್ಯಗಳನ್ನ ಆಶೀರ್ವಾದ ಮಾಡ್ಲಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಪರಲೋಕದ ತಂದೆಯೇ, ನಿಮ್ಮ ನಾಮಕ್ಕೆ ನಾವು ಸ್ತೋತ್ರ ಸಲ್ಲಿಸ್ತೇವೆ. ಈ ಒಂದು ಸಂದರ್ಭದಲ್ಲಿ ಕರ್ತನೆ ತಂದೆಯಾದ ದೇವರೇ, ಹೌದು ಸ್ವಾಮಿ, ದೇವದೂತರು ಅವರ ಕುಟುಂಬದಲ್ಲಿ ಜನಗಳು ನೋಡುವಾಗೆ ನೀ ಕಾರ್ಯ ಮಾಡೋ ದೇವ ಮಕ್ಕಳು. ಹೌದು ಸ್ವಾಮಿ, ಮಕ್ಕಳುಗಳು ಅವ್ರ ಕುಟುಂಬದವ್ರ ಕೆಲಸಗಳಿಗೆ ಹೋಗ್ಬೇಕಾದ್ರೆ, ಮನೆಯಲ್ಲಿ ಇರ್ಬೇಕಾದ್ರೆ ದೇವದೂತರು ಅವ್ರ ಸಂಗಡ ಇರ್ಲಿ ಎಂಬುದನ್ನ ನಾನು ಪ್ರಾರ್ಥಿಸ್ತೇನಪ್ಪ. ಆಪತ್ತುಗಳಿಂದ ತಪ್ಪಿಸು ಸ್ವಾಮಿ. ರೋಡ್ಗಳಲ್ಲಿ ಸ್ವಾಮಿ ಕರ್ತನೆಯನ್ನ ಸೇವಿಸಿದಂತ ಮಕ್ಕಳಿಗೆ ವ್ಯತ್ಯಾಸವಾಗಿರ್ತದಪ್ಪ ನಿನ್ನ ರಕ್ಷಣೆ. ಹೌದು ಸ್ವಾಮಿ, ಅನ್ಯ ಜನಗಳಿಗಿಂತ ನಿನ್ನ ಮಕ್ಕಳನ್ನ ನೀನು ಕರ್ತ ನೋಡುವ ವಿಧಾನನೇ ಬೇರೆ ಸ್ವಾಮಿ. ಯಾಕಂದ್ರೆ ನಿನ್ನ ಮಕ್ಕಳಾದ್ರಿಂದ ಸ್ವಾಮಿ ಕರ್ತನೆ, ಆದ್ರಿಂದ ಆಪತ್ತುಗಳನ್ನ ತಪ್ಪಿಸಿ ನೀನು ಕಾಪಾಡು. ಸ್ತೋತ್ರ ರಾಜ ಕರ್ತನೆ. ದೇವದೂತರ ಅವ್ರ ಕುಟುಂಬದ ಸುತ್ತಲೂ ತಿರುಗಾಡ್ಲಿ ಎಂಬ ನಾನು ಪ್ರಾರ್ಥಿಸ್ತೇನೆ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮಲ್ಲಿ ಯಾವಾಗ್ಲೂ ಇರಲಿ ಎಂಬುದಾಗಿ ಹಾರೈಸುತ್ತೇನೆ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.